ಮಾಗಡಿ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಜರುಗಿದ ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮ. ಭಾರತದ ಸಂಸ್ಕೃತಿ ಉಳಿದಿರುವುದು ವಿಶ್ವಕರ್ಮ ಸಮಾಜದಿಂದ. ರೈತರಿಂದ ಯೋಧರವರೆಗೂ ಎಲ್ಲರಿಗೂ ಬೆನ್ನೆಲುಬಾಗಿ ನಿಂತು ಇಂಜಿನಿಯರ್ ಕೆಲಸವನ್ನು ವಿಶ್ವಕರ್ಮ ಸಮುದಾಯ ಮಾಡುತ್ತಿದೆ. ಮಕ್ಕಳು ಆಟವಾಡುವ ಗೊಂಬೆಯಿಂದ ಬಂಗಾರ, ಬೆಳ್ಳಿ ವಸ್ತುಗಳನ್ನು ತಯಾರಿಸುವ ಕಲೆಯನ್ನು ಹೊಂದಿದೆ ಎಂದು ತಹಶೀಲ್ದಾರ್ ಶರತ್ ಕುಮಾರ್ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ತಿಪ್ಪಸಂದ್ರ ಪ್ರಕಾಶ್, ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಅಸಂಘಟಿತ ಒಕ್ಕೂಟದ ಅಧ್ಯಕ್ಷ ಪ್ರಸನ್ನಗೌಡ, ಎಂಜಿ ಮಂಜುನಾಥ್, ಲೋಕೇಶ್, ಮಲ್ಲೇಶ್, ಎಚ್ಎಸ್ ಮೂರ್ತಿ ಸೇರಿದಂತೆ ಸಮುದಾಯದ ಅನೇಕ ಹಿರಿಯರು ಭಾಗವಹಿಸಿದರು.
ಎಲ್ಲರಿಗೂ ವಿಶ್ವಕರ್ಮ ದಿನಾಚರಣೆಯ ಶುಭಾಶಯಗಳು ನನ್ನ ವೈಯಕ್ತಿಕವಾಗಿ ಮತ್ತು ತಾಲೂಕು ಆಡಳಿತ ಪರವಾಗಿ. ಇವಾಗ ಹೇಳ್ತಾಯಿದ್ರು, ಇವಾಗ ಮೊನ್ನೆ ಸೆಪ್ಟೆಂಬರ್ 15ರಂದು ನಾವು ಇಂಜಿನಿಯರ್ಸ್ ಡೇ ಅಂತ ಆಚರಿಸಿದ್ವಿ. ಮತ್ತು ಮೂಲ ಇಂಜಿನಿಯರ್ ಹೇಳ್ದಂಗೆ ಯಾರಪ್ಪ ಅಂದರೆ ವಿಶ್ವಕರ್ಮರು. ಅದು ಆ ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕು. ಯಾಕಂದರೆ ಹಿಂದಿನ ಸುಮಾರು ವರ್ಷಗಳಿಂದ ಯಾರಿಗೂ ಗೊತ್ತಿರಲಿಲ್ಲ ಒಂದು ಇಂಜಿನಿಯರಿಂಗ್ ವಿಭಾಗನೇ ಇದೆ, ಈ ಥರ ಮಾಡಬೇಕು, ಒಂದು ಕ್ರಾಫ್ಟ್ಸ್ಮನ್ ಆಗಲಿ, ಒಂದು ಐಡಲ್ ಆಗಲಿ. ನಾವು ಹರಪ್ಪ ಮತ್ತು ಮೊಹೆಂಜೊದಾರೋ ನಾವು ನಾಗರಿಕತೆಗೆ ಹೋದರೆ ಆವಾಗ ನಮಗೆ ಕೆಲವೊಂದು ಗೊಂಬೆಗಳು ಆಗಲಿ, ಮತ್ತು ಆವಾಗಂತ ಒಂದು ಬಚ್ಚಲ ಮನೆ ಕಟ್ಟೋದು, ಮನೆ ಕಟ್ಟೋ ರೀತಿ, ಇದೆಲ್ಲ ಒಂದು ನೋಡಿದಾಗ ಇದೆಲ್ಲ ಯಾರಿಗೆ ಸೇರ್ಬೇಕಪ್ಪ ಅಂದ್ರೆ ಕ್ರೆಡಿಟ್ ವಿಶ್ವಕರ್ಮ ಅವರು. ಇದಂತ ಅಲ್ಲ, ಬಂಗಾರದ ಒಂದು ಒಳ್ಳೊಳ್ಳೆ ಆಭರಣಗಳ ಡಿಸೈನ್ ಮಾಡೋದಾಗಲಿ, ಮನೆಗಳು ಡಿಸೈನ್ ಮಾಡೋದಾಗಲಿ, ಒಳ್ಳೊಳ್ಳೆ ಗೊಂಬೆಗಳನ್ನ ಡಿಸೈನ್ ಮಾಡೋದಾಗಲಿ, ಭಾರತದಲ್ಲಿ ಮಡಿ ಇಡೀ ವಿಶ್ವಕ್ಕೆ ಕೊಡುಗೆ ಕೊಟ್ಟಿದ್ದಾರಪ್ಪ ಅಂದರೆ ಅದು ನಮ್ಮ ವಿಶ್ವಕರ್ಮರ ಒಂದು ಕೊಡುಗೆ ಅಂತ ನಾವು ಹೇಳ್ಬೋದು. ಅದೇ ರೀತಿ ಆ ಚಿಕ್ಕ ಮಕ್ಳಿಗೆ ಆಡೋ ಗೊಂಬೆಯಿಂದ ಹಿಡಿದು ದೊಡ್ಡವರ ಹಾಕೋ ಆಭರಣಗಳು ಸಹ ಎಲ್ಲರೂ ಒಂದು ಮಾಡುವಂಥ ಕಲೆ ಅವರು ಹೊಂದಿದ್ದಾರೆ. ಅದೇ ರೀತಿ ಇವಾಗ ಹೇಳ್ತಾ ಇದ್ರು, ಇವತ್ತು ಮಾನ್ಯ ಪ್ರಧಾನಮಂತ್ರಿಗಳು ಹುಟ್ಟುಹಬ್ಬ, ಅವರು ಸುಮಾರು ಹಿಂದೆ 13,000 ಕೋಟಿ ಇದು ಕೊಟ್ಟಿದ್ದಾರೆ ಅಂತ. ಮತ್ತು ವಿಶ್ವಕರ್ಮರು ಇವತ್ತಿನ ದಿವಸ ಏನಾಗಿದೆ, ಕೆಲವರೆಲ್ಲ ಹಳೇ ಇದರಲ್ಲೇ ಇದ್ದಾರೆ, ಇನ್ನು ಹಳೇ ಟೂಲ್ಸು, ಟೆಕ್ನಾಲಜಿ ಎಲ್ಲ. ಅದನ್ನು ಇವಾಗ ಅಪ್ಗ್ರೇಡ್ ಆಗಬೇಕಾಗಿದೆ. ಅಪ್ಗ್ರೇಡ್ ಆಗಿ ಒಳ್ಳೊಳ್ಳೆ ಅದನ್ನ ಉಪಯೋಗ ಪಡ್ಕೊಂಡು ಕರ್ನಾಟಕ ಸರ್ಕಾರದ್ದು, ಭಾರತ ಸರ್ಕಾರದ್ದು ಎಲ್ಲ ಏನು ಯೋಜನೆಗಳಿದ್ದಾವೆ ಅದನ್ನೆಲ್ಲ ಉಪಯೋಗ ಪಡ್ಕೊಂಡು ಹೊಸ ಹೊಸ ಯಂತ್ರಗಳನ್ನು ಅಳವಡಿಸ್ಕೊಂಡು ಇನ್ನೂ ಹೆಚ್ಚಿನದಾಗಿ ಮತ್ತು ತಮ್ಮ ಕುಶಲ ಕರ್ಮಿಗಳ ಏನು ಕೌಶಲ್ಯ ಇದೆ ಅದನ್ನು ಅವರು ಹೆಚ್ಚಿನ ಮಟ್ಟದಲ್ಲಿ ಇಡೀ ಭಾರತಕ್ಕೆಲ್ಲ, ಇಡೀ ಪ್ರಪಂಚ ಮಟ್ಟಕ್ಕೆ ಅವರ ಕೌಶಲ್ಯಗಳನ್ನು ತೋರಿಸ್ಬೇಕಾಗಿದೆ. ಅದರ ನಿಟ್ಟಿನಲ್ಲಿ ಸರ್ಕಾರ ಮತ್ತು ನಮ್ಮ ತಾಲೂಕು ಆಡಳಿತ ಯಾವಾಗಲೂ ಅವ್ರ ಪರವಾಗಿರುತ್ತೆ ಅಂತ ಹೇಳ್ತಾ, ಈ ಒಂದು ಆಚರಣೆಗೆ ತಾವೆಲ್ಲರೂ ಬಂದಿದ್ದೀರಾ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಾ. ಅವ್ರಿಗೂ ತಮಗೆಲ್ಲ ಮತ್ತು ನಮ್ಮ ನೆಚ್ಚಿನ ಪತ್ರಿಕಾ ಮಾಧ್ಯಮದವ್ರಿಗೂ ಸಹ ಹಾಗೂ ನನ್ನ ತಾಲೂಕು ಆಡಳಿತದ ಪರವಾಗಿ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ, ನನ್ನ ಎರಡು ಮಾತು ಮಾಡೋಕ್ಕೆ ಅವಕಾಶ ಕೊಟ್ಟಂತ ತಮಗೆಲ್ಲರಿಗೂ ವಂದಿಸ್ತಾ ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ವಿಶ್ವಕರ್ಮ ಜಯಂತಿಯ ಶುಭಾಶಯಗಳು. ಹಾಗೂ ವೇದಿಕೆಯ ಮೇಲಿರುವಂಥ ತಹಸೀಲ್ದಾರ್ ಸಾಹೇಬರು ಶರತ್ಕುಮಾರ್ ಸಾಹೇಬ್ರಿಗೆ ಕೇಳ್ಕೊಂಡ್ವಿ, ವಿಶ್ವಕರ್ಮ ಜಯಂತಿಗೆ ಈ ಸರ್ಕಾರ ವತಿಯಿಂದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಬನ್ನಿ ಅಂತ. ಅವರು ನಮ್ಮ ಕರೆಗೆ ಓಗೊಟ್ಟು ಬಂದಿದ್ದಾರೆ. ನಾವೆಲ್ಲರಿಗೂ ಅವ್ರಿಗೆ ಅಭಿನಂದನೆ ಸಲ್ಲಿಸೋಣ.
ಹಾಗೂ ಇಲ್ಲಿ ಮಾಗಡಿ ತಾಲೂಕಿನ ಎಲ್ಲ ವಿಶ್ವಕರ್ಮ ಕುಲಬಾಂಧವರು ಎಲ್ಲ ಹೋಬಳಿಯಿಂದ ಹಾಗೂ ಎಲ್ಲ ಮಾಗಡಿ ತಾಲೂಕಿನಿಂದ ಎಲ್ಲರೂ ಪ್ರತಿನಿಧಿಯಾಗಿ ಬಂದಿದ್ದಾರೆ. ನಿಮಗೂ ಎಲ್ಲ ಈ ಸಂದರ್ಭದಲ್ಲಿ ವಿಶ್ವಕರ್ಮ ಜಯಂತಿಯ ಶುಭಾಶಯಗಳನ್ನು, ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಈ ವಿಶ್ವಕರ್ಮ ಜಯಂತಿ ಅನ್ನೋದು ನಮಗೆ, ನಾವು ಏನು ವಿಶ್ವಕರ್ಮ ಅಂತ ನಮ್ಮ ಜನಾಂಗದ ಹೆಸರಿನಲ್ಲಿ ಬಂದಿದೆಯೋ ಆ ಒಂದು ಹೆಸರಿಗೆ ನಮಗೆ ಹೇಳಬೇಕು ಅನ್ನೋ ಒಂದು ಪುಣ್ಯ. ವಿಶ್ವಕರ್ಮ ಅಂದರೆ ಪ್ರಪಂಚದಲ್ಲಿಯೇ ವಿಶ್ವನೇ ಸೃಷ್ಟಿ ಮಾಡಿದಂತಹ ವಿಶ್ವಕರ್ಮ. ಇವರು ಮನುಷ್ಯರಾಗಿದ್ದರೂ ಸಹ ಇವ್ರನ್ನ ನಾವೆಲ್ಲ ಜನಗಳು ಎಲ್ಲರನ್ನೂ ಸಹ ಇವ್ರನ್ನ ದೇವರು ಅಂತ ಪೂಜಿಸ್ತೀವಿ. ಯಾಕೆ ಅಂತ ಅಂದರೆ ಇವ್ರು ಮಾಡಿರೋದು ಒಂದು ಎರಡು ಕೆಲಸಗಳಲ್ಲ, ಎಲ್ಲ ರಂಗಗಳಲ್ಲೂ ಎಲ್ಲ ಕೆಲಸಗಳಲ್ಲೂ ಸಹ ನಮ್ಮ ವಿಶ್ವಕರ್ಮ ದೇವಶಿಲ್ಪಿ ಏನಿದ್ದಾರೆ ಇವರು ಒಂದು ದೇವಸ್ಥಾನ ಆಗಿರ್ಬೋದು, ಯಂತ್ರ ಆಗಿರ್ಬೋದು, ಕಾರ್ಖಾನೆ ಆಗಿರ್ಬೋದು, ರೈತರಿಗೆ ಕೊಡುವಂಥ ಒಂದು ನೇಗಿಲಾಗಿರ್ಬೋದು, ಪ್ರತಿಯೊಂದು ಸಮಾಜದಲ್ಲೂ ನಮ್ಮ ವಿಶ್ವಕರ್ಮರ ಕೊಡುಗೆ ಅಪಾರ ಇದೆ. ಇಷ್ಟು ಅಂತ ಹೇಳೋಕ್ಕಾಗ್ತಲ್ಲ, ತುಂಬ ಇದೆ. ಪ್ರತಿಯೊಂದರಲ್ಲೂ ಇಂಜಿನಿಯರಿಂದ ಹಿಡಿದು ಪ್ರತಿಯೊಂದು ಎಲ್ಲನೂ ಇವರ ಒಂದು ಕೊಡುಗೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಎಲ್ಲರೂ ಈಗ ನಾವು ಒಂದೇನೇ ಒಂದು ವಾಹನ ತಗೊಂಬಂದ್ರು ಮನೆಯಲ್ಲಿ ಕೈ ಮುಗಿತೀವಿ. ಆ ಕೈ ಮುಗಿಯೋದು ಯಾರಿಗೆ ಸೇರ್ಕೊಳ್ಳುತ್ತೆ ಅಂದರೆ ನಮ್ಮ ವಿಶ್ವಕರ್ಮರಿಗೆ ಸೇರ್ಕೊಳ್ಳೋದು. ಯಾಕೆಂದರೆ ಅವ್ರು ಕೊಟ್ಟಂತಹ ಒಂದು ಈ ನಮ್ಮ ಜನಾಂಗದ ಪೀಳಿಗೆಗೆ ಅವರು ವಾಹನ ಆಗಲಿ, ಒಂದು ದೇವಸ್ಥಾನ ಶಿಲ್ಪಿನೇ ಆಗಲಿ, ಒಂದು ಯೋಧನಿಗೆ ಒಂದು ನಮ್ಮಲ್ಲಿ ಏನು ಈ ಬಂದೂಕು ಇವೆಲ್ಲ ನಮ್ಮ ವಿಶ್ವಕರ್ಮರೇ ಕೊಟ್ಟಂಥ ಒಂದು ಕೊಡುಗೆಗಳು. ನಾವು ಎಲ್ಲ ಜನಾಂಗಗಳಿಗೂ ನಮ್ಮ ಕೆಲಸದಲ್ಲಿ ಶ್ರದ್ಧೆ ಭಕ್ತಿಯಿಂದ ನಾವು ಈ ಕೆಲಸಗಳನ್ನ ಮಾಡ್ಕೊಂಬರ್ತಾ ಇದ್ದೀವಿ. ಯಾಕೆಂದರೆ ಈ ಕೆಲಸಗಳನ್ನ ಮಾಡ್ಕೊಂಬರ್ತಾ ಇರೋದ್ರಿಂದ ನಮ್ಮನ್ನೆಲ್ಲರೂ ವಿಶ್ವಕರ್ಮರು ಅನ್ನೋದು ಒಂದು ಗುರುತು ನಮ್ಮನ್ನು ಕಂಡುಹಿಡಿತಾ ಇದ್ದಾರೆ. ಬಂಗಾರದ್ದೇ ಆಗಲಿ, ಲೋಹದ್ದೇ ಆಗಲಿ, ಶಿಲ್ಪಕಲೆನೇ ಆಗಲಿ, ಇದನ್ನೆಲ್ಲ ನಮ್ಮ ವಿಶ್ವಕರ್ಮರ ಕೊಡುಗೆ ಅಂತ ಹೇಳ್ಬೋದು. ಈ ವಿಶ್ವಕರ್ಮರಿಗೆ ನಮಗೆ ಈ ವಿಶ್ವಕರ್ಮ ದಿನಾಚರಣೆಯನ್ನು ಮಾಡಿದ್ದು ನಮಗೆಲ್ರಿಗೂ ಸಂತೋಷ. ಇವತ್ತು ಹಾಗೆ ಪ್ರಧಾನಿ ಮೋದಿಯವ್ರದ್ದು ಸಹ, ನರೇಂದ್ರ ಮೋದಿ ಅವ್ರದ್ದು ಹುಟ್ಟುಹಬ್ಬ. ಅವರೇ ಇದನ್ನು ನಮಗೆ ಒಂದು ವಿಶ್ವಕರ್ಮ ಜಯಂತಿನ ಮಾಡಿದ್ರು. ಇದಕ್ಕೆ 13,000 ಕೋಟಿ ಲಾಸ್ಟ್ ಟೈಮು ಎಲ್ರಿಗೂ ತಲುಪಿದೆ ಸುಮಾರು ಜನಕ್ಕೆ. 13,000 ಕೋಟಿನ ವಿಶ್ವಕರ್ಮ PM Vishwakarma ಯೋಜನೆ ಅಂತ ಮಾಡಿದ್ರು. ಅದನ್ನು ಸುಮಾರು ಜನ ಫಲಾನುಭವಿಗಳು ತಗೊಂಡಿದ್ದಾರೆ. ಅದರಲ್ಲಿ ಬೇರೆ ಜನಾಂಗದವರು ಇದ್ದಾರೆ, ನಮ್ಮವರು ಇದ್ದಾರೆ. ಬಟ್ಟೆ ಹೊಲಿಯುವಂಥದ್ದು ಮಿಷಿನ್ದಾಗಲಿ, ಬುಟ್ಟಿ ಎಣಿಯುವಂಥದ್ದು, ಟೈಲರಿಂಗು, ನಮ್ಮ ಕಾರ್ಪೆಂಟ್ರುಗಳದ್ದು, ಇದಕ್ಕೆಲ್ಲ ಸುಮಾರು ಜನ ಈ ಲೋನನ್ನು ತಗೊಂಡು ಉಪಯೋಗ ಮಾಡ್ಕೊಂಡಿದ್ದಾರೆ. ಹಾಗೆ ನಮ್ಮ ಒಂದು ವಿಶ್ವಕರ್ಮ PM Vishwakarma ಯೋಜನೆ ಅಂತ ಒಂದು ಮಾಡಿದ್ದು ನಮಗೂ ಒಂದು ಸಂತೋಷದ ವಿಚಾರ. ಅವಾಗಿಂದ ನಾವು ಇದನ್ನೇನೋ ಬಳಸ್ಕೊಂಡ್ ಬರ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ಇದು ಇನ್ನೂ ಹೆಚ್ಚಿನಾಗಿ ಬಳಸ್ಕೊಳ್ಳಿ, ಆಯಿತಾ? ಹಾಗೆ ಈ ವಿಶ್ವಕರ್ಮ ಜನಾಂಗದಕ್ಕೆ ನೀವೆಲ್ಲ ಬಂದಿರೋದಕ್ಕೆ ಸಂತೋಷ. ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ದೊಡ್ಡ ಕೆಲಸ ಕಾರ್ಯಗಳನ್ನು ಮಾಡೋಣ. ನಿಮ್ಮ ಜೊತೆ ಎಲ್ಲರೂ ನಾವು ಇರ್ತೀವಿ. ಹೀಗೆ ಎಲ್ಲ ಒಟ್ಟಿಗೆ ಸೇರ್ತಾ ನಮ್ಮ ಒಂದು ಆಹ್ವಾನಕ್ಕೆ ಬಂದಿರುವಂಥ ನಿಮ್ಮೆಲ್ಲರಿಗೂ ಶುಭಾಶಯ ಹೇಳ್ತೀನಿ. ಹಾಗೂ ತಹಸೀಲ್ ಸಾಹೇಬರು ಎರಡು ಮಾತಾಡಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊಂತೀನಿ.
ವಿಶ್ವಕರ್ಮ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ, ಗೌರವಯುತ ತಹಶೀಲ್ದಾರ್ ಸಾಹೇಬ್ರೆ ಮತ್ತು ವಿಶ್ವಕರ್ಮದ ಎಲ್ಲ ಸಂಘಟನೆಯ ಮುಖಂಡರೇ, ಏನು ಇವತ್ತು ವಿಶ್ವಕರ್ಮ ಜಯಂತಿ ಏನು ವಿಚಾರ ನಾವು ನೀವು ಮಾತಾಡ್ತಾ ಇದ್ದೀರಾ? ಸಾರ್ ಹೇಳಿದ್ರು, ತಮ್ಮ ಹೆಸರು ಲೋಕೇಶ್ ಅವರು ಹೇಳಿದ್ರು, ಏನು ಇವತ್ತು ನಮ್ಮ ವಿಶ್ವಕರ್ಮ ಏನು ಜನಾಂಗಕ್ಕೆ ಯಾವುದೇ ಥರ ಸವಲತ್ತು ಸಿಗ್ತಾ ಇಲ್ಲ ಅಂತೇಳಿ.
ಲೋಕೇಶ್.
ನನಗೆ ಗೊತ್ತಿರೋ ಹಾಗೆ ವಿಶ್ವಕರ್ಮ ಜನಾಂಗದಲ್ಲಿ ಒಂದು ನಾಲ್ಕು ಥರ ಐದು ಥರ ಕೆಲಸ ಮಾಡ್ತಾರೆ. ಏನು ಕಬ್ಬಿಣದ ಕೆಲಸ ಆಗ್ಬೋದು, ಕಾರ್ಪೆಂಟ್ರ್ ಕೆಲಸ ಆಗ್ಬೋದು, ಮತ್ತು ಚಿನ್ನದ ಮತ್ತು ಬೆಳ್ಳಿ ಕೆಲಸ ಮಾಡುವಂಥದ್ದಾಗ್ಬೋದು, ಶಿಲ್ಪಿಗಳ ಕೆಲಸ ಆಗುವಂಥದ್ದು ಮಾಡ್ತಾರೆ.
ಲೋಹ ಕೆಲಸ
ಸೊ ಇದನ್ನು ಕಟ್ಟಡ ಮತ್ತು ಅಸಂಘಟಿತ ವರ್ಗ ಕಾರ್ಮಿಕರಿಗೆ ಇವರು ನಿಮ್ಮನ್ನು ಸೇರಿಸಿದ್ದಾರೆ. ಏನು ನಮ್ಮ ತಾಲೂಕಿನಲ್ಲಿ ಏನು ಈ ಕ್ಯಾಟಗರಿ ಕಾರ್ಮಿಕರು ಯಾರಿದ್ದೀರಿ, ಯಾರು ಈ ಮರ ಕೆಲಸ ಮಾಡುವಂಥವ್ರು, ಕಬ್ಬಣದ ಕೆಲಸ ಮಾಡುವಂಥವ್ರು, ಚಿನ್ನ ಬೆಳ್ಳಿ ಕೆಲಸ ಮಾಡುವಂಥವ್ರು, ಅವರಿಗೆ 5-5 ಲಕ್ಷ ರೂಪಾಯಿ ಸರ್ಕಾರದಿಂದ ಇನ್ಸೂರೆನ್ಸ್ ಇದೆ. ಅಂದರೆ ನೀವು ಹೋಗುವಂಥ ಅಪಘಾತದಲ್ಲಾಗ್ಬೋದು, ಮತ್ತು ನೀವೇನೋ ಆಕ್ಸಿಡೆಂಟ್ ಆಗಿ ಏನಾದ್ರು ಸ್ವಲ್ಪ ಸಮಸ್ಯೆ ಆಗ್ಬೋದು, ನಿಮ್ಮ ಕುಟುಂಬಕ್ಕೆ 5 ಲಕ್ಷ ಪರಿಹಾರ ಧನ ಇದೆ. ಜೊತೆಗೆ ನೀವೇನು ಕೆಲಸ ಮಾಡ್ತಾ ಇದ್ದೀರಾ ಅದರ ಆಧಾರವನ್ನು ಕಿಟ್ಟನ್ನು ಕೊಡ್ತಾ ಇದ್ದಾರೆ, ಸರ್ಕಾರ ಆಲ್ರೆಡಿ ವಿತರಣೆ ಮಾಡ್ತಿದ್ದಾರೆ. ತಾಲೂಕು ಆಡಳಿತದಲ್ಲಿ ಎಷ್ಟು ನಿಮ್ಗೆ ಸಿಕ್ಕಿದೆಯೋ ಸಿಕ್ಕಿಲ್ವೋ ನನಗೆ ಗೊತ್ತಿಲ್ಲ. ಸೊ ನೀವು ಸರ್ಕಾರದಲ್ಲಿ ನೋಂದಣಿ ಮಾಡಿಕೊಂಡ್ರೆ ನಿಮ್ಮ ವಿಶ್ವಕರ್ಮ ವ್ಯಾಪ್ತಿನಲ್ಲಿ ಲೋನು ಸಹ ಸಿಗ್ತಾ ಇದೆ. ಎಷ್ಟೋ ಜನ ತಾಲೂಕಿನಲ್ಲಿ ಸುಮಾರು ಜನ ಫಲಾನುಭವಿಗಳು ವಿಶ್ವಕರ್ಮ ಅಡಿಯಲ್ಲಿ ದುಡ್ಡನ್ನು ತಗೊಂಡಿದ್ದಾರೆ. ಅದು ಎಷ್ಟು ಬೇಕು ಅಂತ ನನಗೂ ಮಾಹಿತಿ ಇದೆ.
ತಗೊಂಡಿದ್ದಾರೆ ಸರ್.
ಸೊ ನಾವು ನಮ್ಮ ಸಂಘಟನೆಯಿಂದ ನಮ್ಮ ಏನು ವಿಶ್ವಕರ್ಮ ಸಂಘಕ್ಕೆ ನಾನು ಏನು ಮಾಹಿತಿ ಕೊಡ್ತೀನಿ ಅಂದರೆ, ನಿಮ್ಮ ಏನು ವಿಶ್ವಕರ್ಮದಲ್ಲಿ ಈ ಕೆಲಸಗಳು ಕ್ಯಾಟಗರಿ ಕೆಲಸ ಯಾರು ಮಾಡ್ತಾ ಇದ್ದಾರೆ, ನಿಮ್ಮ ಸಂಘದಿಂದ ಅವರು ಡಾಕ್ಯುಮೆಂಟ್ಸ್ ತಗೊಳ್ಳಿ, ಅವ್ರಿಗೆ ಉಚಿತವಾಗಿ ಲೇಬರ್ ಕಾರ್ಡ್ ಮಾಡ್ಕೊಡೋ ಜೊತೆಗೆ ನಿಮ್ಮ ಅಧ್ಯಕ್ಷ ಮತ್ತು ನಿಮ್ಮ ಪದಾಧಿಕಾರಿಗಳಿಗೆ ಆ ಸವಲತ್ತು ಏನೇನು ಸಿಗುತ್ತೆ ಅಂತ ನಾವು ಮಾಹಿತಿ ಕೊಡ್ತೀವಿ. ಆ ಮಾಹಿತಿ ಮುಖಾಂತರವಾಗಿ ನಿಮ್ಮ ವಿಶ್ವಕರ್ಮದಲ್ಲಿ ನಿಮ್ಮ ಕೆಲಸ ಮಾಡುವಂಥ ಕಾರ್ಮಿಕರು ನಿಮ್ಮ ಸಂಘದಿಂದ ಸವಲತ್ತನ್ನು ಪಡ್ಕೊಳ್ಳಿ. ಆಯ್ತಾ?
ನಾನು 3 ವರ್ಷ ಆಯಿತು ಸರ್ ಹಾಕಿ. 3 ವರ್ಷದಿಂದ ಒಂದು ಲೋನು ಇಲ್ಲ, ಒಂದು ಏನು ಅಂದ್ರೆ ಏನಿಲ್ಲ ನಾನು.
ಇದನ್ನ ನಿಮ್ಮ ಸಂಘಟನೆಯಲ್ಲಿ ನೀವು ಕೂತ್ಕೊಂಡು ನಿಮ್ಮ ಸಂಘಟನೆಯಲ್ಲಿ ಮಾತಾಡಿಕೊಂಡು ನಿಮ್ಮ ಸಂಘಟನೆ ಮುಖಾಂತರವಾಗಿ ಬಗೆಹರಿಸ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ.